ಸರ್, ಲೋಕಸಭಾ ಚುನಾವಣೆಗೆ Congress ಆಕಾಂಕ್ಷಿಯಾಗಿ ನಿಮ್ಮ ಧರ್ಮಪತ್ನಿ ಹೆಸರು ಕೇಳಿ ಬರ್ತಾ ಇರ್ತಕ್ಕಂಥದ್ದು, ಏನು ಹೇಳ್ತೀರಾ
ಸರ್? ನಾವು ಯಾವುದೇ ಆಕಾಂಕ್ಷಿ ಅಲ್ಲ. ಪ್ರಥಮವಾಗಿ ನಾನು ನಿಮಗೆ ಸ್ಪಷ್ಟಪಡಿಸ್ತಕ್ಕಂಥದ್ದು, ನಾನು ಆಕಾಂಕ್ಷಿ ಅಲ್ಲ. ನಾನು ಯಾರಿಗೂ ಟಿಕೆಟ್ ಕೊಡಿ ಅಂತ ಕೇಳಿಲ್ಲ. ಅದು ಹೆಂಗೆ ಇದೆಲ್ಲ ಪ್ರಚಾರಕ್ಕೆ ಬಂತ ಗೊತ್ತಿಲ್ಲ ನನಗೆ. ನಾನು ಯಾವುದೇ ಚುನಾವಣೆಗೆ ಆಕಾಂಕ್ಷಿ ನಮ್ಮ ಮನೆಯವರು ಇಲ್ಲ.
ಮಹಿಳಾ ಇದರಲ್ಲಿ ಕೋಟದಲ್ಲಿ ಕೊಡಬೇಕು ಅಂತೇಳಿ ಒಂದು ಹೋರಾಟ ಮಾಡಿದ್ದಾರೆ ಸಾಮಾಜಿಕ ಜಾಲತಾಣದಲ್ಲಿ.
ಹೋರಾಟ ಏನೂ ಇಲ್ಲ, ಸಾಮಾಜಿಕ ಜಾಲತಾಣದಲ್ಲೂ ಇಲ್ಲ. ಅದು ಅಧ್ಯಕ್ಷರು ಪ್ರಸ್ತಾಪ ಮಾಡಿದರು, ನಂತವಲೇ ಪ್ರಸ್ತಾಪ ಮಾಡಿದರು. ಆ ಸಂದರ್ಭದಲ್ಲಿ ನಮ್ಮ ಚಂದ್ರಶೇಖರ್ ಗೌಡರು ಇದ್ದರು, ವೆಂಕಟೇಶ್ MLA ಇದ್ದರು, ಗೌರಿಶಂಕರ್ ಇದ್ದರು, ರಂಗನಾಥ್ ಕೂಡ ಇದ್ದರು. ನನಗೆ ಆ ವಿಚಾರ ಪ್ರಸ್ತಾಪ ಮಾಡಿದರು. ನಿಲ್ಲಿಸ್ಬಿಡು ಅವರು, ನಾನು ಸರ್ವೆ ಮಾಡಿಸಿದ್ನಿ, ನಿಮ್ಮ ಮನೆಯವ್ರದ್ದೇ ಬಂದೈತೆ ನಿಲ್ಲಿಸು ಅಂತ ಹೇಳಿದರು. ನಾನು ಅವತ್ತು ಕೂಡ ಇಲ್ಲ ಅಂತ ಹೇಳಿದ್ದೀನಿ. ಅದರಿಂದ ಆ ಪ್ರಶ್ನೆನೇ ಉದ್ಭವ ಆಗಲ್ಲ.
ಅಲ್ಲ ಸರ್, ಯಾಕೆ DK Shivakumar ನಿಮ್ಮ ಮನೆಯವ್ರು ನಿಲ್ಲಿಸ್ಬೇಕು ಅನ್ನೋ ಒಂದು ಒತ್ತಡ ಬಂತು?
ನಂದು ಏನೋ ಮಹಿಳಾ ಕೋಟದಲ್ಲಿ ನಿಲ್ಲಿಸು ಅಂತಕ್ಕಂಥದ್ದನ್ನ ಒತ್ತಾಯ ಮಾಡಿದ್ರು ಅಷ್ಟೇ.
ಯಾವಾಗ ಸರ್ ಇದು?
ಈಗಾಗಲೇ ಒಂದು 5-6 ದಿವಸ, ಒಂದು 8 ದಿವಸ, 10 ದಿವಸ ಆಗಿರ್ಬೇಕು, ಒಂದು 8 ದಿವಸ.
ನೀವೇ ಕೂಡ ಮುದ್ದನ್ಮೇಗೌಡರನ್ನ Congress ಪಕ್ಷಕ್ಕೆ ಕರ್ತರ್ಬೋದ್ರಲ್ಲಿ ಪ್ರಮುಖ ಪಾತ್ರ ವಹಿಸಿದ್ರಿ. DK Shivakumar ನಿಮ್ಮ ನೇತೃತ್ವದಲ್ಲೇ ಭೇಟಿ ಮಾಡಿಸಿದ್ವಿ, ಆಮೇಲೆ ಸಿದ್ದರಾಮಯ್ಯನವರು ನಿಮ್ಮ ನೇತೃತ್ವದಲ್ಲೇ ಭೇಟಿ ಆದರು, ಜಿಲ್ಲೆಯ ಇಬ್ಬರು ಸಚಿವರುಗಳು ಕೂಡ ನೀವೇ ಭೇಟಿ ಮಾಡಿದ್ರಿ. ಎಲ್ಲ ಒಂದು ಕಡೆ ಮುದ್ದನ್ಮೇಗೌಡರು ನಿರಾಸೆ ಆಗಲ್ವಾ?
ನಾನು ಆಸ್ಪರೆಂಟು ಅಂದರೆ ಮುದ್ದನ್ಮೇಗೌಡರಿಗೆ ನಿರಾಸೆ ಆಗುತ್ತೆ. ನಾನು ಆಸ್ಪರೆಂಟೇ ಅಲ್ಲ ಅಂದಾಗ ಮುದ್ದನ್ಮೇಗೌಡರಿಗೆ ನಿರಾಸೆ ಆಗೋ ಪ್ರಶ್ನೆ ಯಾಕೆ ಉದ್ಭವ ಆಗುತ್ತೆ? ಯಾರಿಗೇ ಆಗಲಿ ಇಲ್ಲಿ ಮುದ್ದನ್ಮೇಗೌಡರು ಒಬ್ಬರೇ ಇಲ್ಲ. ನಿಖಿಲ್ ರಾಜ್ ಅವರೇ, ಇನ್ನೊಬ್ಬರು ಹಾಲಪ್ಪರವರು ಇದ್ದಾರೆ, ಕೇಳ್ತಾವ್ರೆ. ಯಾರ್ಯಾರು ಕೇಳ್ತಾವ್ರೋ ಅವ್ರಿಗೆ ಯಾರಿಗೆ ಹೈಕಮಾಂಡು ಫೈನಲಿ ಡಿಸೈಡ್ ಮಾಡುತ್ತೋ. ನಮ್ಮ ಜಿಲ್ಲೆ ಒಳಗೆ ಇಬ್ಬರು ಸಚಿವರಿದ್ದಾರೆ, ಪರಮೇಶ್ವರು ನಿರ್ಣಾಯಕವಾಗಿ ರಾಜಣ್ಣವರು ಪರಮೇಶ್ವರು ಕೂತು ಮಾತನಾಡಿ ಡಿಶ್ ಅಂತ ಅಂತಾರೆ, ಹೈಕಮಾಂಡ್ ಜೊತೆ ಮಾತಾಡಿ ಅಧ್ಯಕ್ಷರು ಮತ್ತು ಮುಖ್ಯಮಂತ್ರಿಗಳು ಸೇರಿ ಮಾಡ್ತಾರೆ.
ಅಧ್ಯಕ್ಷರೇ ತೀರ್ಮಾನ ತಗೊಂಡಿದ್ದಾರೆ, ಆದರೂ ಯಾಕೆ ವಾಸಣ್ಣವ್ರು ಹಿಂದೇಟ್ ಆಗ್ತಾ ಇರೋದು?
ನಮಗೆ ನಿಂತ್ಕೊಳ್ಳೋಕೆ ಶಕ್ತಿ ಇರ್ಬೇಕಲ್ಲ, ಲೋಕಸಭೆ ಫೇಸ್ ಮಾಡ್ತಕ್ಕಂಥ ಶಕ್ತಿ ಇರ್ಬೇಕಲ್ಲ
ಅಲ್ಲ, ಅವ್ರು ನಿಮ್ಮ ಪತ್ನಿ, ಅವರಿಗೆ ಶಕ್ತಿ
ನಮಗೆ ಸಾಕು. ಇರ್ತೋ ಇಲ್ವಾ ನಾನು ನೋಡ್ಬೇಕಲ್ಲ, ಅವ್ರು ನಿಂತ್ಕೊಂತಾರೆ. ಸಾಲಕ್ಕೆ ನಮ್ಮ ಮನೆ ಒಳಗೆ ಪೂರಾ ನಮ್ಮನೆ ಪೂರ ವ್ಯವಸ್ಥೆ ಅವರೇ ನಿಭಾಯಿಸ್ತಾ ಇರ್ತಕ್ಕಂಥದ್ದು. ನಾನು 25 ವರ್ಷ ಆಯ್ತು ನಾನು ಬಿಸ್ನೆಸ್ ಬಿಟ್ಟು. ನನ್ನ ಬಿಸ್ನೆಸ್ಸಿಂದ ಹಿಡಿದು ನನ್ನ ಮನೆ ಕುಟುಂಬದಿಂದ ಹಿಡಿದು ನಾನು ಹಾಕೋ ಬಟ್ಟೆಯಿಂದ ಖರ್ಚಿಪಿಂದಲೂ ನನಗೆ ಕೊಡ್ತಾಳೆ, ಖರ್ಚಿಪಿಂದಲೂ ಅವಳೇ ತರ್ತಾರೆ. ನಾನು ಸುಮಾರು 30-35 ವರ್ಷ ಮೇಲೆ ಆಯ್ತು ನಾನೊಂದು ಖರ್ಚಿಪ್ ಪರ್ಚೇಸ್ ಮಾಡಿ. ಹಂಗಿದ್ದಾಗ ಮನೆ ನಿರ್ವಹಣೆ ಮಾಡ್ತಕ್ಕಂಥ ಪೂರ್ಣ ಜವಾಬ್ದಾರಿ ಅವ್ರ ಮೇಲೆ ಐತೆ. ಆದ್ದರಿಂದ ವ್ಯವಹಾರನೂ ಅವರೇ ನೋಡ್ತಾ ಇರೋದ್ರಿಂದ ಅಲ್ಲೇ ಬ್ಯುಸಿಯಾಗಿರ್ತಾರೆ ಅವರು.
ಒಂದು ಪಕ್ಷದಲ್ಲಿ ಮತ್ತೆ ಹೈಕಮಾಂಡ್ ಏನಾರ ಒತ್ತಡ ಹಾಕಿ ನಿಲ್ಲಿಸಲೇಬೇಕು Bharti_Srinivas ಅವ್ರನ್ನ ಅಂತ ಏನಾದರೂ ಕೂಡ ಒತ್ತಡ ಬಂದೆ, ವಾಸಣ್ಣನವ್ರ ನಿರ್ಧಾರ, ಮುಂದಿನ ನಿರ್ಧಾರ ಏನು ಅಂತ?
ಸರ್, ನಾನು ನನ್ನ ಅಭಿಪ್ರಾಯವನ್ನು ನಾನು ರಿಕ್ವೆಸ್ಟ್ ಮಾಡ್ಕೊಂಡು ಅಧ್ಯಕ್ಷರಿಗೆ ಹೇಳಿದ್ದೀನಿ. ರಿಕ್ವೆಸ್ಟ್ ಮಾಡಿದ್ದು ನನ್ನ ಅಧ್ಯಕ್ಷ ಅಥವಾ ನನ್ನ ವಾಸ್ತವ ನನ್ನ ಸ್ಥಿತಿ ಬಗ್ಗೆ, ನನ್ನ ತೊಂದರೆಗಳ ಬಗ್ಗೆ ನಾನು ಅವ್ರ ಹತ್ರ ಅಧ್ಯಕ್ಷ ಹತ್ರ ಹೇಳಿದ್ದೀನಿ. ಅದ್ರ ಮೇಲೆ ಹೈಕಮಾಂಡು ನಿಲ್ಲಿಸಲೇಬೇಕು ಅಂದಾಗ ನಾವೇನು ಮಾಡೋಕ್ಕೆ ಬರಲ್ಲ. ಇದು ಹೈಕಮಾಂಡ್ ಜೊತೆಯಲ್ಲಿ ನಾವೆಲ್ಲ ಸಹಕಾರ ಕೊಡಲೇಬೇಕಾಗತ್ತೆ. ಹೈಕಮಾಂಡ್ ಮೀರಿ ನಾನೇನು ಮಾಡೋಕ್ಕಾಗಲ್ಲ, ಆ ಮಟ್ಟಕ್ಕೆ ಹೋಗಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ.
ನಿಲ್ಸೋ ಆಸೆನೂ SRSrinivas ಅವ್ರಿಗೆ ಐತೆ ಒಟ್ಟಿನಲ್ಲಿ.
ಇಲ್ಲ ಇಲ್ಲ, 100% ಇಲ್ಲ, 100ಕ್ಕೆ 150% ಇಲ್ಲ.
ಸರ್ ಈಗ ವಾಸಣ್ಣ ಅವರು ಯಾವ್ದು ಬೇಡ ಅಂತಾರೆ ಅದು ಅವ್ರ ಮನೆ ಬಾಗಿಲಿಗೆ ಬರುತ್ತೆ ಅಂದರು. ಈಗ ನಿಗಮ ಮಂಡಳಿ ಅಧ್ಯಕ್ಷನು ಹಂಗೆ ಅಂದರು, ನನ್ನ ಹೇಳೇ ಇಲ್ಲ ಅಂದರು, ಬಂದೇ ಬಿಡ್ತು.
ಇಲ್ಲ ಇಲ್ಲ, ಆ ಥರ ಇಲ್ಲ, ಅದು ಏನೋ ಗೊತ್ತಿಲ್ಲ, ನಾನು ಕೇಳಿಲ್ಲ. ನಾನು ಪ್ರಾಮಾಣಿಕವಾಗಿ ನೀವು ಸುಮಾರು ದಿನದಿಂದಲೂ ನನ್ನ ಜೊತೆಲಿ ಇದ್ದೀರಾ, ನೋಡ್ತಾ ಇದ್ದೀರಾ. ನಾನು ಏನು ಹೇಳ್ತೀನೋ ಅದರ ಥರ ನಡ್ಕೊಳ್ಳೋಕ್ಕೆ ನಡೆಯೋಕ್ಕೆ ಪ್ರಯತ್ನ ಪಡ್ತೀನಿ. ಬರೀ ಇಲ್ಲಲ್ಲ, ಕಾನ್ಸ್ಟಿಟ್ಯೂನ್ಸಿ ಜನದ ಹತ್ರನೂ ಕೂಡ ಹಂಗೆ ಇದ್ದೀನಿ. ಏನು ಹೇಳ್ತೀನೋ ಅದನ್ನು ಮಾಡಬೇಕು ಅನ್ನೋ ಒಂದು ದೊಡ್ಡ ಆಸೆ ಇಟ್ಕೊಂಡಿರ್ತಕ್ಕಂಥವನು. ನನಗೆ ರಾಜಕಾರಣದಲ್ಲಿ ಏನು ಗಳಿಸ್ಬೇಕು ಅಂತಕ್ಕಂಥದ್ದೇನಿಲ್ಲ.
ಸರ್, ಈಗ ನಿಮ್ಮ ಮನೆಯವ್ರು ಏನಾದರೂ ಕೂಡ ಈ ಸ್ಪರ್ಧೆ ವಿಚಾರವಾಗಿ ನಿಮ್ಮ ಜೊತೆ ಏನಾದರೂ ಈ ಥರ ಚರ್ಚೆ ವಿಚಾರವಾಗಿ ಏನಾದ್ರು ಚರ್ಚೆ ನಡೆಸಿದ್ರ ಅಂತ ಈ ಥರ ಬರ್ತಾರೆ
ಆದರೂ ಅವಕಾಶಗಳು ಬರ್ತಾವಲ್ಲ ಸರ್.
ಇಲ್ಲ ಇಲ್ಲ ಇಲ್ಲ, ನಾನು ಇವತ್ತುವರೆಗೂ ಈ ವಿಚಾರನ ನಮ್ಮ ಮನೆಯವ್ರಿಗೆ ನಾನು ಹೇಳ್ತಾ ಇದ್ದೀನಲ್ಲ, ನಮ್ಮ ಮನೆಯವ್ರಿಗೆ ಹತ್ತವಲು ನಾನು ಪ್ರಸ್ತಾಪ ಮಾಡಿಲ್ಲ.
ಅಲ್ಲ ನಿಮ್ಮ ಮನೆಯವರು?
ನಾನು ಮಾಧ್ಯಮದವ್ರು ನೀವು ಬಂದು ಕೇಳ್ತಾ ಇರೋದ್ರಿಂದ ಹೇಳ್ತಾ ಇದ್ದೀನಿ. ಅದು ಹೆಂಗೆ ಇವತ್ತು ಪೇಪರ್ ಯಾವುದೋ ಪೇಪರ್ ಓದಿದೆ, ನಾವು ಆಸ್ಪರೆಂಟೇ ಅಲ್ಲ ಅಂದರೂ ಬಂದೈತೆ, ಅದು ಯಾಕೆ ಬಂತೋ ಗೊತ್ತಿಲ್ಲ. ನನಗೆ ವೈಯಕ್ತಿಕವಾಗಿ ನನಗೆ ಮತ್ತು ಅಧ್ಯಕ್ಷರಿಗೆ ಗೊತ್ತು ನಾವು ಏನು ವಿಚಾರ ಪ್ರಸ್ತಾಪ ಮಾಡಿದ್ದು ಅಂತ. ಅದ್ರ ಮಧ್ಯದಾಗ 3-4 ಜನ ಇದ್ದರು, ಯಾರೋ ಲೀಕ್ ಮಾಡಿರ್ತಾರೆ ಅಷ್ಟೆ.